समावरा प्रजासत्ताक مقام 나라 चबागी चेकी चलो निक्षलो मतो औररा समस्त नागरिक들에게 সামাজিক সামাজিক আরტიკা আরტიკা মতো বাদিকিয়া ন্যায় বিচারা বিচারা অভিব্যক্তি অভিব্যক্তি ইসভাসা ইসভাসা ধর্মสดේ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃ ಭಾವನೆಯನ್ನು ರುಚಿಗೊಳಿಸಲು ಶ್ರದ್ಧಾಪೂರ್ವಕ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ರಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಖಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ